Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ಮಿತ್ರರೇ, ವಿಶ್ವದ ದೊಡ್ಡ ರಹಸ್ಯಗಳಲ್ಲಿ ಒಂದಾಗಿದೆ ಪುನರ್ಜನ್ಮ. ಅನೇಕರು ತಮ್ಮ ಹಿಂದಿನ ಜನ್ಮದ ಕುರಿತು ತಿಳಿದುಕೊಳ್ಳಲು ಇಚ್ಛಿಸುತ್ತಾರೆ. ಏಕೆಂದರೆ ಅವರಿಗನಿಸುತ್ತದೆ ಹಿಂದಿನ ಜನ್ಮದ ಕರ್ಮಗಳು ಈ ಜೀವನದ ಮೇಲೆ ಪರಿಣಾಮ ಬೀರಬಹುದು. ಸಾಮಾನ್ಯ ವ್ಯಕ್ತಿಗೆ ತನ್ನ ಹಿಂದಿನ ಜೀವನವನ್ನು ಹುಡುಕುವುದು ಸುಲಭವಲ್ಲ. ಆದರೆ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಕೆಲವು ವಿಧಾನಗಳು ಹೇಳಲಾಗಿದೆ. ಇದರಿಂದ ನಿಮ್ಮ ಪುನರ್ಜನ್ಮ ಸಂಭವಿಸಿರುವುದೋ ಇಲ್ಲವೋ ತಿಳಿಯಬಹುದು. ಈ ವಿಡಿಯೋದಲ್ಲಿ ಈ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣ ಗೀತೆಯಲ್ಲಿ ಹೇಳಿದ್ದಾರೆ, ಹಳೆಯ ಬಟ್ಟೆ ಮಲಿನಗೊಂಡಾಗ ಅದನ್ನು ಬದಲಾಯಿಸಿದಂತೆ ಸಮಯ ಪೂರ್ಣವಾದಾಗ ಆತ್ಮ ಒಂದು ಶರೀರವನ್ನು ತೊರೆದು ಮತ್ತೊಂದನ್ನು ಸ್ವೀಕರಿಸುತ್ತದೆ. ಶರೀರವು ಮರಣ ಹೊಂದಿದ್ದರೂ ಅಮರ ಆತ್ಮ ಹೊಸ ಪ್ರಯಾಣವನ್ನು ಮುಂದುವರಿಸುತ್ತದೆ. ಒಂದು ಜನ್ಮದಿಂದ ಮತ್ತೊಂದು ಜನ್ಮ, ಒಂದು ಶರೀರದಿಂದ ಮತ್ತೊಂದು ಶರೀರದ ಪ್ರವಾಹ ನಿರಂತರವಾಗಿರುತ್ತದೆ. ಅದು ಮೋಕ್ಷವನ್ನು ಪಡೆಯುವ ತನಕ. Garuda Purana ದ ಪ್ರಕಾರ ಆತ್ಮ ತನ್ನ ಹಿಂದಿನ ಜನ್ಮದ ಕರ್ಮಗಳ ಪ್ರಕಾರ 84 ಲಕ್ಷ ಯೋನಿಗಳಲ್ಲಿ ಜನ್ಮ ಪಡೆಯುತ್ತದೆ. ಚಿಟ್ಟೆಯಿಂದ ಹಿಡಿದು ವೃಕ್ಷದವರೆಗೂ ಆತ್ಮ ಯಾವುದೇ ಪ್ರಾಣಿಯ ರೂಪದಲ್ಲಿ ಜನ್ಮ ಪಡೆಯಬಹುದು. ನಿಮ್ಮ ಪ್ರಸ್ತುತ ಜೀವನದಲ್ಲಿ ದುಃಖ ಅನುಭವಿಸುತ್ತಿದ್ದರೆ ಅದರ ಕಾರಣ ನಿಮ್ಮ ಹಿಂದಿನ ಜನ್ಮದ ಕರ್ಮಗಳಾಗಿರಬಹುದು. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಒಳ್ಳೆಯ ಕರ್ಮ ಮಾಡಿದರೆ ಮುಂದಿನ ಜನ್ಮದಲ್ಲಿ ಉತ್ತಮ ಆರೋಗ್ಯಕರ ಶರೀರ ದೊರೆಯುತ್ತದೆ ಮತ್ತು ಸುಖವಾಗಿರಬಹುದು. ಆದರೆ ಪಾಪ ಮಾಡಿದರೆ ಅದರ ಫಲವು ತಪ್ಪದೆ ಅನುಭವಿಸಬೇಕಾಗುತ್ತದೆ. ನೀವು ಪ್ರಾಣಿಯ ರೂಪದಲ್ಲಿ ಜನ್ಮ ಪಡೆಯಬಹುದು ಅಥವಾ ಮಾನವನಾಗಿಯೇ ಅಪಾರ ಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಈ ವಿಷಯವನ್ನು ನಮ್ಮ ಧಾರ್ಮಿಕ ಗ್ರಂಥಗಳು ದೃಢವಾಗಿ ಹೇಳಿವೆ. ಈ ವಿಡಿಯೋದಲ್ಲಿ ಹಿಂದೂ ಧರ್ಮಗಳಲ್ಲಿ ವಿವರಿಸಿರುವ ಮತ್ತು ವಿಜ್ಞಾನದಿಂದಲೂ ದೃಢೀಕರಿಸಲಾದ ಕೆಲವು ಲಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಹೋಗುತ್ತಿದ್ದೇವೆ. ಇವುಗಳಿಂದ ಪುನರ್ಜನ್ಮದ ಅಸ್ತಿತ್ವದ ಬಗ್ಗೆ ಸ್ಪಷ್ಟತೆ ಪಡೆಯಬಹುದು ಮತ್ತು ನಿಮ್ಮ ಪುನರ್ಜನ್ಮ ಸಂಭವಿಸಿದ್ದ ಎಂಬುದನ್ನು ತಿಳಿದುಕೊಳ್ಳಬಹುದು. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಶ್ರೀನಾರಾಯಣ ಎಂದು ಬರೆಯುವ ಮೂಲಕ ಪರಮಾತ್ಮರಿಗೆ ಕೃತಜ್ಞತೆ ಸಲ್ಲಿಸಿ.
ಸ್ನೇಹಿತರೆ, ಪುನರ್ಜನ್ಮಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತಿಳಿಯಲಿದ್ದೇವೆ. ಮೊದಲ ಲಕ್ಷಣ ನಿಮ್ಮ ಕನಸುಗಳು. ಕನಸುಗಳು ಅತಿಯಾಗಿ ಪ್ರಾಮುಖ್ಯತೆ ಹೊಂದಿವೆ. ಕಾರಣ ಅವು ಹೆಚ್ಚು ಸಾರಿ ಪ್ರಸ್ತುತ ಪರಿಸ್ಥಿತಿ, ಆಸೆ ಮತ್ತು ಇಚ್ಛೆಗಳೊಂದಿಗೆ ಸಂಬಂಧಿಸುತ್ತವೆ. ಕನಸುಗಳ ಮೂಲಕ ಕೆಲವೊಮ್ಮೆ ಇತರರ ಮನಸ್ಥಿತಿಯನ್ನು ಅರಿಯಬಹುದು. ಕೇವಲ ಅದಷ್ಟೇ ಅಲ್ಲ, ಕೆಲವೊಮ್ಮೆ ಪುನರ್ಜನ್ಮದ ಸೂಚನೆಗಳನ್ನು ಸಹ ಕನಸುಗಳು ಕೊಡಬಹುದು. ಹೀಗೇಕೆ? ನೀವು ಎಂದಿಗೂ ಭೇಟಿಯಾಗದ ವಸ್ತುಗಳನ್ನು ನೋಡಿಯೇ ಇರದ ಸ್ಥಳಗಳನ್ನು ಅಥವಾ ಅಪರಿಚಿತ ವಸ್ತುಗಳನ್ನು ಕನಸಿನಲ್ಲಿ ನೋಡಿದ್ದೀರಾ? ಇದು ಪುನರ್ಜನ್ಮದ ಒಂದು ಸೂಚನೆಯಾಗಬಹುದು, ಏಕೆಂದರೆ ಈ ಅನುಭವಗಳು ನಿಮ್ಮ ಹಿಂದಿನ ಜನ್ಮದೊಂದಿಗೆ ಸಂಬಂಧಿಸಿರಬಹುದು. ನೀವು ಎಂದಾದರೂ ಒಂದೇ ರೀತಿಯ ಸಾವನ್ನು ಕನಸಿನಲ್ಲಿ ಹಲವು ಬಾರಿ ನೋಡಿದ್ದೀರಾ ಅಥವಾ ಒಂದೇ ಕನಸು ಪುನಃ ಪುನಃ ಕಾಣಿಸುತ್ತಿದೆಯಾ? ಇವು ನಿಮ್ಮ ಪುನರ್ಜನ್ಮದ ಸಂಕೇತಗಳಾಗಬಹುದು. ನಿರಂತರವಾಗಿ ಒಂದೇ ರೀತಿಯ ಸಾವನ್ನು ನೋಡುವುದು ನಿಮ್ಮ ಹಿಂದಿನ ಜನ್ಮದ ಮರಣ ಕಾರಣದ ಚಿತ್ರಣ ಇರಬಹುದು. ಇದೀಗ ಪುನರ್ಜನ್ಮದ ಎರಡನೆಯ ಲಕ್ಷಣವನ್ನು ನೋಡೋಣ. ಬಹಳಷ್ಟು ಜನರ ದೇಹದಲ್ಲಿ ಹುಟ್ಟಿನಿಂದಲೂ ಕೆಲವು ಗುರುತುಗಳು ಇರುತ್ತವೆ. ಈ ಗುರುತುಗಳು ಯಾವುದೇ ಗಾಯವಿಲ್ಲದೆ ದೇಹದಲ್ಲಿ ಹುಟ್ಟಿನಿಂದಲೇ ಇರುತ್ತವೆ. ಇವುಗಳ ಸಂಬಂಧ ನಮ್ಮ ಹಿಂದಿನ ಜನ್ಮದ ಅನುಭವಗಳೊಂದಿಗೆ ಇರಬಹುದು. ಈ ನಂಬಿಕೆಗಳ ಪ್ರಕಾರ ಕೆಲವು ದೇಹದ ಗುರುತುಗಳಿಂದ ವ್ಯಕ್ತಿಯ ಹಿಂದಿನ ಜನ್ಮದ ಬಗ್ಗೆ ತಿಳಿಯಬಹುದು. ಕೆಲವೊಮ್ಮೆ ಮುಂದಿನ ಜನ್ಮದಲ್ಲೂ ಹಳೆಯ ಗುರುತುಗಳೇ ಮುಂದುವರಿಯುತ್ತವೆ. ಈ ವಿಷಯದ ಬಗ್ಗೆ ವಿಜ್ಞಾನದಲ್ಲೂ ಪ್ರಸಿದ್ಧ ಸಂಶೋಧನೆಗಳು ನಡೆದಿವೆ. ಖ್ಯಾತ ಮನೋವೈದ್ಯ ಸ್ಟೀವೆನ್ಸನ್ ಅವರು ಮಕ್ಕಳ ಹುಟ್ಟುಗುರುತುಗಳ ಮತ್ತು ಪುನರ್ಜನ್ಮದ ನಡುವೆ ಸಂಬಂಧವಿದೆಯಾ ಎಂಬುದರ ಕುರಿತು ಅಧ್ಯಯನ ಮಾಡಿದ್ದರು. ಹುಟ್ಟುಗುರುತುಗಳು ಕೇವಲ ಶರೀರದ ಸಾಮಾನ್ಯ ಗುರುತುಗಳಷ್ಟೇನಾ? ಸ್ಟೀವೆನ್ಸನ್ ಅವರ ಸಂಶೋಧನೆಯ ಪ್ರಕಾರ ಕೆಲವು ಮಕ್ಕಳ ದೇಹದಲ್ಲಿರುವ ಹುಟ್ಟುಗುರುತುಗಳು ಅವರ ಹಿಂದಿನ ಜನ್ಮದ ಗಾಯಗಳ ಪ್ರತಿಫಲವಿರಬಹುದು. ಹಲವಾರು ಮಕ್ಕಳು ತಮ್ಮ ಹಿಂದಿನ ಜನ್ಮದ ನೆನಪುಗಳನ್ನು ಹೇಳಿದಾಗ ಅವರ ಶರೀರದ ಗುರುತುಗಳು ಅವರ ಹೇಳಿಕೆಯೊಂದಿಗೆ ತಾಳೆಯಾಗುವಂತಹ ಪ್ರಕರಣಗಳು ಕಂಡುಬಂದಿವೆ. ಇದು ಪುನರ್ಜನ್ಮಕ್ಕೆ ಮತ್ತೊಂದು ವೈಜ್ಞಾನಿಕ ಆಧಾರವೆಂದು ಕೆಲವರು ನಂಬುತ್ತಾರೆ. ಒಂದು ವಿಶೇಷ ಘಟನೆಯಲ್ಲಿ ಒಂದು ಮಗುವಿಗೆ ತನ್ನ ಹಿಂದಿನ ಜನ್ಮದಲ್ಲಿ ತಲೆಗೆ ಗುಂಡು ಬಿದ್ದಿದ್ದರಿಂದ ಮರಣ ಹೊಂದಿದ ಅನುಭವ ನೆನಪಾಯಿತು.
ಇದೀಗ ಪುನರ್ಜನ್ಮದ ಮೂರನೆಯ ಲಕ್ಷಣದ ಬಗ್ಗೆ ಮಾತನಾಡೋಣ. ನೀವು ಎಂದಾದರೂ ಒಂದು ಘಟನೆ ಈಗಾಗಲೇ ಅನುಭವಿಸಿದ್ದೀರಿ ಎಂದು ಭಾಸವಾಗುತ್ತದೆಯಾ? ಅಥವಾ ನೀವು ಮೊದಲ ಬಾರಿ ಹೋಗುತ್ತಿರುವ ಸ್ಥಳದಲ್ಲೂ ಈಗಾಗಲೇ ಬಂದಿದ್ದೇನೆ ಎಂದು ಭಾವನೆ ಉಂಟಾಗುವುದು? ಇದನ್ನು ಹಿಂದೆ ಕಂಡ ಅನುಭವ ಎಂದು ಕರೆಯಲಾಗುತ್ತದೆ. ಇದನ್ನು ಅನುಭವಿಸಿರುವವರಿಗೆ ಇದು ಅಚ್ಚರಿಯ ಅನುಭವವೆಂದು ಗೊತ್ತಿರುತ್ತದೆ. ಕೆಲವರ ನಂಬಿಕೆಯ ಪ್ರಕಾರ ಹಿಂದೆ ಕಂಡ ಅನುಭವ ನಮ್ಮ ಹಿಂದಿನ ಜನ್ಮದ ಸತ್ಯವನ್ನು ಈ ಜನ್ಮದ ನೆನಪುಗಳ ರೂಪದಲ್ಲಿ ತೋರಿಸುತ್ತದೆ. ಇದರಿಂದ ನಮ್ಮ ಹಿಂದಿನ ಜೀವನದಲ್ಲಿ ನಡೆದ ಘಟನೆಗಳ ಬಗ್ಗೆ ಸುಳಿವು ಸಿಗಬಹುದು. ನಾಲ್ಕನೆಯ ಲಕ್ಷಣವೆಂದರೆ ಅಸಾಧಾರಣ ಪ್ರತಿಭೆ. ಪ್ರತಿಯೊಬ್ಬರಲ್ಲೂ ಕೆಲವು ವಿಶಿಷ್ಟ ಗುಣಗಳಿರುತ್ತವೆ. ಆದರೆ ಕೆಲವರು ಶ್ರಮಪಟ್ಟು ತಮ್ಮ ಪ್ರತಿಭೆಯನ್ನು ಹೊರತರುತ್ತಾರೆ, ಮತ್ತೊಬ್ಬರಲ್ಲಿ ಅದು ಸ್ವಾಭಾವಿಕವಾಗಿ ಬೆಳೆಯುತ್ತದೆ. ಕೆಲವು ಮಕ್ಕಳು ಬಾಲ್ಯದಲ್ಲಿಯೇ ಅಸಾಮಾನ್ಯ ಬುದ್ಧಿವಂತಿಕೆ ತೋರಿಸುತ್ತಾರೆ. ಇದಕ್ಕೆ ಕಾರಣ ಅವರು ಹಿಂದಿನ ಜನ್ಮದಲ್ಲಿ ಈ ಪ್ರತಿಭೆಯನ್ನು ಸಾಧಿಸಲು ಶ್ರಮಿಸಿದ್ದರಿಂದ ಈ ಜನ್ಮದಲ್ಲೂ ಅದೇ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇದೀಗ ಪುನರ್ಜನ್ಮದ ಐದನೇ ಲಕ್ಷಣದ ಬಗ್ಗೆ ಮಾತನಾಡೋಣ. ನೀವು ಎಂದಾದರೂ ಕೇಳಿರುವಿರಾ, ಕೆಲವರಿಗೆ ಎತ್ತರ, ನೀರು ಅಥವಾ ಬೆಂಕಿಯ ಭಯ ಇರುತ್ತದೆ. ಆದರೆ ಅವರ ಜೀವನದಲ್ಲಿ ಈ ಭಯ ಹುಟ್ಟಿಸೋಂತಹ ಅನುಭವವೇ ಆಗಿಲ್ಲ. ಆದರೂ ಈ ಭಯ ಹತ್ತಿರ ಹೋದ ಕೂಡಲೇ ಅವರಿಗೆ ಆತಂಕ, ನಡುಕ ಉಂಟಾಗಿಸುತ್ತದೆ. ಇದು ಹಿಂದಿನ ಜನ್ಮದ ಅನುಭವದ ಪರಿಣಾಮವಾಗಿರಬಹುದು. ಹಿಂದೆ ಸಂಭವಿಸಿದ ಅನಾಹುತ ಘಟನೆಯ ಭಾವನೆ ಈ ಜನ್ಮದಲ್ಲಿಯೂ ಅವರ ಮನಸ್ಸನ್ನು ಗೊಂದಲಗೊಳಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿ ನಿಮ್ಮ ಪುನರ್ಜನ್ಮಕ್ಕೆ ಸಂಬಂಧಿಸಿದ ಹಲವಾರು ಪ್ರಶ್ನೆಗಳಿಗೆ ಉತ್ತರ ನೀಡಿದೆ ಎಂದು ಭಾವಿಸುತ್ತೇವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಯೂನಿಕ್ ಐಡಿಯಾಸ್ ಮೋಟಿವೇಶನನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you for watching.